ಕರ್ನಾಟಕ ತಮಿಳು ಪತ್ರಕರ್ತರ ಸಂಘವು ಆಯೋಜಿಸಿರುವ 4ನೇ ವಾರ್ಷಿಕ ತಮಿಳು ಪುಸ್ತಕೋತ್ಸವ ಡಿಸೆಂಬರ್ 14ರವರೆಗೆ ಡಾಕ್ಟರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ the institute of engineers ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಉದ್ಘಾಟನಾ ಸಮಾರಂಭವನ್ನು ಶುಕ್ರವಾರ ಸಂಜೆ ಬೆಂಗಳೂರು ನೀರು ಸರಬರಾಜು ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ರಾಮ್ಪ್ರಸಾದ್ ಮನೋಹರ್ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ವಿ. ನಾರಾಯಣನ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಲೆಮುರಿಯಾ ಫೌಂಡೇಶನ್ನ ಅಧ್ಯಕ್ಷ ಕುಮಾರನರಸನ್, ಅರಿಮಾ ಸಂಗಮ್ ಅಧ್ಯಕ್ಷ ಮೋಹನ್, ವಾಸನ್ ಕಣ್ಣಿನ ಆಸ್ಪತ್ರೆಯ ಸಂಸ್ಥಾಪಕ ಹರ್ಷವರ್ಧನ್, ನಿರ್ದೇಶಕ ಸುಂದರ ಮುರುಗೇಶನ್, ಮಧುಸೂದನ ಬಾಬು ಕಂ ಮಣಿವಾಸಗಂ, ರಾಜಗೋಪಾಲ್ ಬಾಲಾಜಿ ಟಿ ಕಂ ದಾಮೋದರನ್ ಮತ್ತು ಕವಿ ಕಾರ್ತಿಯಾಯಿನಿ ಅಭಿನಂದನಾ ಭಾಷಣಗಳನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಎನ್. ರಾಮಸ್ವಾಮಿ, ಜಾನಕಿರಾಮನ್, ಮುಲ್ಲೈಕು ರಾಮಚಂದ್ರನ್, ಥಾನಂ ವೇಲಂಕಣಿ, ಪೆನ್ಮುಗನ್, ತಿರುನಾವುಕ್ಕರಸು, ಗೋ ಕರುಣಾನಿಧಿ, ಶಿವಶಂಕರನ್, ರಾಜಶೇಖರನ್, ಕಬಿಲನ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಕರ್ನಾಟಕ ತಮಿಳು ಪತ್ರಿಕರ್ತರ ಸಂಘದ ವತಿಯಿಂದ ಕಳೆದ 3 ವರ್ಷಗಳಿಂದ ತಮಿಳು ಪುಸ್ತಕ ಮಹೋತ್ಸವವನ್ನು ನಡೆಸ್ತಾ ಬಂದಿದ್ದೀವಿ. ಅದರಂತೆ ಈಗ 4ನೇ ವರ್ಷವಾಗಿ 4ನೇ ತಮಿಳು ಪುಸ್ತಕ ಮಹೋತ್ಸವವನ್ನು ನಡೆಸ್ತಾ ಇದ್ದೀವಿ. ಈ ಪುಸ್ತಕ ಮೇಳ ಒಂದು ಉತ್ತಮವಾದಂಥ ಭಾಳ ವ್ಯತ್ಯಾಸವಾದ ಒಂದು ಸಂಭ್ರಮ ಅಂತಲೇ ಹೇಳಬೇಕು. ಕಾರಣ, ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ವಾಸ ಮಾಡುವಂಥ ಹಲವಾರು ತಮಿಳು ಜನರು ಕಳೆದ ಹಲವಾರು ವರ್ಷಗಳಿಂದ ಜೀವನ ಮಾಡ್ತಾ ಬಂದಿದ್ದರು ಕೂಡ ಅವರು ತಮ್ಮ ತಾಯಿ ಭಾಷೆಯನ್ನು, ಮಾತೃಭಾಷೆಯನ್ನು ಬಂದು ಕಲಿಯುವಂಥ ಒಂದು ನಿಟ್ಟಲ್ಲಿ ಸ್ವಲ್ಪ ಕೊರತೆ ಆಗಿದೆ ಅನ್ನೋ ಒಂದು ಭಾವನೆ ನಮಗಿದೆ. ಅದರಂತೆ ನೆಲದ ಭಾಷೆ ಕನ್ನಡವನ್ನು ಕಲಿಬೇಕು, ಮತ್ತು ಅವರ ಪ್ರಪಂಚ ಪೂರ್ತಿ ಹೋಗೋದಕ್ಕೆ ಆಂಗ್ಲ ಭಾಷೆ ಭಾಳ ಅಗತ್ಯ. ಅದರಂತೆಯೇ ಮಾತೃಭಾಷೆ ಕೂಡ ಭಾಳ ಮುಖ್ಯ. ಅದನ್ನು ನಮ್ಮ ಯುವ ಪೀಳಿಗೆಗೆ ತಲುಪಿಸಬೇಕು, ಅವರ ಥರ ಭಾಷೆ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು ಅನ್ನೋ ಒಂದು ಸಲುವಾಗಿ ಈಗ 4ನೇ ವರ್ಷವಾಗಿ ಈ ತಮಿಳು ಪುಸ್ತಕ ಮಹೋತ್ಸವವನ್ನು ನಾವು ನಡೆಸ್ತಾ ಇದ್ದೀವಿ. ಇದು ಮಹೋನ್ನತವಾದ ಒಂದು ಪ್ರಯತ್ನ. ತಮಿಳು ಭಾಷೆ ಮಾತ್ರ ಅಲ್ಲ, ತಮಿಳರು ಕನ್ನಡವನ್ನು ಕಲಿಬೇಕು. ಇಲ್ಲಿ ವಾಸ ಮಾಡುವಂಥ ಜನರ ಜೊತೆ ಬೆರೆಸಿ ಜೀವನ ಮಾಡೋದಕ್ಕೆ ಈ ಭಾಷೆ ಭಾಳ ಅಗತ್ಯ. ಇಲ್ಲಿರುವಂಥ ಭಾಷೆ, ಸಾಹಿತ್ಯ, ಈ ನೆಲದ ಕಲೆ ಎಲ್ಲವನ್ನು ಕಲಿಬೇಕು. ಅದರ ಜೊತೆ ಅವರ ಮಾತೃಭಾಷೆ, ಅವರ ಕಲೆ, ಅವರ ಒಂದು ಅವರ ಕಲ್ಚರ್ ಎಲ್ಲವನ್ನು ಕಲಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದು ಒಂದು ಒಗ್ಗಟ್ಟನ್ನು ಏರ್ಪಡಿಸುವಂಥದ್ದು ಮಾತ್ರ ಅಲ್ಲ, ಈ ಕಲೆ ಮತ್ತು ಸಾಹಿತ್ಯವನ್ನು ಕೂಡ ಎರಡು ಜನರಿಗೆ ತಲುಪಿಸಬೇಕು ಅನ್ನೋದು ಒಂದು ಪ್ರಯತ್ನ ಮಾಡ್ತಿದ್ವಿ. ಇದನ್ನು ನಮ್ಮ ಇಸ್ರೋ ಅಧ್ಯಕ್ಷರು ಡಾಕ್ಟರ್ ನಾರಾಯಣ್ರವರು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಮಾತ್ರ ಅಲ್ಲ, ಇನ್ನು 10 ದಿನಗಳ ಹಲವಾರು ಒಂದು ಪ್ರೋಗ್ರಾಮ್ ಇದೆ. ಅದ್ರಲ್ಲಿ ನಾಳೆ ದಿವಸ ಬಂದು ಕನ್ನಡಕ್ಕೆ ಯಾವಾಗಲೂ ನಾವು 4 ವರ್ಷದಿಂದ ಒಂದು ರೂಢಿ ಮಾಡ್ಕೊಂಡು ಒಂದು ಒಂದು ಅಭ್ಯಾಸ ಏನಂದರೆ ಒಂದು ದಿನ ಮಾತ್ರ ಕನ್ನಡ ಪ್ರೋಗ್ರಾಮ್ಗಳು ಇರುತ್ತೆ. ಅದರಂತೆ ನಾಳೆ ದಿವಸ ಬಂದು ಕನ್ನಡ ಕಲಾ ಕಾರ್ಯಕ್ರಮ ಇದೆ, ಪುಸ್ತಕ ಬಿಡುಗಡೆ ಇದೆ, ಮತ್ತು ಒಂದು ವಿಚಾರ ಸಂಕಿರಣ ಇದೆ. ಇದನ್ನು ಕೂಡ ನೆರವೇರಿಸಲಿಕ್ಕೆ ಹಲವಾರು ಜನ ಬರ್ತಾರೆ. ಮತ್ತು ನಮ್ಮ ಮೈಸೂರಿನ ಒಂದು ನೂತನವಾಗಿ ಆಯ್ಕೆಯಾಗಿರುವಂಥ MLC ಶ್ರೀಯುತ ಶಿವಕುಮಾರ್ ಅವರಿಗೆ, ಅವರು ಒಂದು ಒಳ್ಳೆಯ ಪತ್ರಕರ್ತರು, ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ನಾಳೆ ಹಮ್ಮಿಕೊಂಡಿದ್ವಿ. ಸೊ ಈ ರೀತಿಯಾಗಿ 10 ದಿನಗಳು ಕೂಡ ಹಲವಾರು ಸಂಭ್ರಮಗಳು, ಹಲವಾರು ಆಚರಣೆಗಳು, ಕಲಾ ಕಾರ್ಯಕ್ರಮಗಳಿದೆ. ಇದೆಲ್ಲ ಇದರಲ್ಲಿ ಬಂದು ಬರೀ ತಮಿಳು ಪುಸ್ತಕ ಮಾತ್ರ ಅಲ್ಲ, ಕನ್ನಡ ಪುಸ್ತಕಗಳು ಲಭ್ಯವಾಗಿರುತ್ತೆ. ಸುಮಾರು ಬಂದು 1000 ಪುಸ್ತಕ, 1000 ಟೈಟಲ್ಸಲ್ಲಿ ಬಂದು ಕನ್ನಡ ಪುಸ್ತಕಗಳಿದೆ. ಅದು ಮಾತ್ರ ಅಲ್ಲ, ತಮಿಳು ಪುಸ್ತಕಗಳು ಬೇಕಂದರೆ ಅದು ಇದೆ, ಆಂಗ್ಲ ಪುಸ್ತಕಗಳಿದೆ. ನೀವೆಲ್ಲರೂ ಕೂಡ ಬಂದು ಈ ಪುಸ್ತಕ ಮೇಳವನ್ನು ಬಂದು ಕೊಂಡಾಡಬೇಕು, ಬಂದು ಭಾಗವಹಿಸಬೇಕು, ಇದರಲ್ಲಿ ನಡೆಯುವಂಥ ಒಂದು ಪ್ರೋಗ್ರಾಮಲ್ಲಿ ಭಾಗವಹಿಸಬೇಕಂತ ನಿಮ್ಮೆಲ್ಲರನ್ನು ಕೂಡ ಕಳಕಳಿಯಿಂದ ವಿನಂತಿಯಿಂದ ಕೇಳ್ಕೊಳ್ತೀನಿ.